ಇವತ್ತಿನ ಮಾಧ್ಯಮದ ಗೋಷ್ಠಿ ನಾವು ಯಾಕೆ ಕರೆದಿದ್ದೀವಿ ಅಂದರೆ, ನಮ್ಮ ಕರ್ನಾಟಕದ ಯುವಕರ ಮಧ್ಯೆ ಒಂದು ದೊಡ್ಡ ಸಮಸ್ಯೆ ಬಂದಿದೆ. ಆ ಸಮಸ್ಯೆ ಏನಂದರೆ ಆನ್ಲೈನ್ ಬೆಟ್ಟಿಂಗ್. ಈ ಆನ್ಲೈನ್ ಬೆಟ್ಟಿಂಗು ಖಾಸಾಗಿ ಏಪ್ರಿಲ್ ಮೇ ತಿಂಗಳಲ್ಲಿ ನಾವು ಏರಿಕೆಯನ್ನು ನೋಡ್ತೀವಿ. ಇದ್ರದ್ದು ಕಾರಣ ಇರೋದು IPL season. ಈ IPL season ಟೈಮಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ನಮ್ಮ ಕರ್ನಾಟಕದಿಂದ ಆನ್ಲೈನ್ ಬೆಟ್ಟಿಂಗ್ ಮುಖಾಂತರ ಸಿಕ್ಕಾಕೊಳ್ತಾರೆ. ಸೊ ಇದರದ್ದು ಒಂದು ಸಿಸ್ಟಮ್ ಇದೆ. ಆ ಸಿಸ್ಟಮ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನಾನು ನಿಮಗೆ ಹೈಯೆಸ್ಟ್ ಮೂರು ಜಿಲ್ಲೆಗಳಲ್ಲಿ ಈ ಏರಿಕೆ ಎಲ್ಲಿ ನಡೀತಾ ಇದೆ ಅಂತ ನಿಮಗೆ ಹೇಳ್ತೀನಿ. ಆಫ್ಕೋರ್ಸ್ ಬೆಂಗಳೂರಲ್ಲೇ ಹೈಯೆಸ್ಟ್ ಇರೋದು, ಆದರೆ ಅದು ಬಿಟ್ಟು ನಮ್ಮ ಉತ್ತರ ಕರ್ನಾಟಕದ ಮೂರು ಜಿಲ್ಲೆ ಬಳ್ಳಾರಿ, ವಿಜಯಪುರ ಹಾಗೂ ಕಲಬುರಗಿಯಲ್ಲಿ ಹೆಚ್ಚಿಗೆ ಈ ಆನ್ಲೈನ್ ಬೆಟ್ಟಿಂಗ್ ಏರಿಕೆಯನ್ನು ನಾವು ನೋಡ್ತಾ ಇದ್ದೀವಿ. ಸೊ ಸ್ಟ್ಯಾಟಿಸ್ಟಿಕ್ಸ್ ಹಾಗೂ ಡೇಟಾ ಪ್ರಕಾರ ನಾವು ನೋಡಿದ್ರೆ 2023ರಿಂದ ಕನಿಷ್ಠ 52% ಸ್ಪೈಕ್ ನಾವು ಬೆಟ್ಟಿಂಗ್ ರಿಲೇಟೆಡ್ ಕೇಸ್ ಅರೆಸ್ಟ್ಸಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗೂ ಉತ್ತರ ಕರ್ನಾಟಕದಲ್ಲಿ ಈ ಆನ್ಲೈನ್ ಬೆಟ್ಟಿಂಗ್ ಸಮಸ್ಯೆ ನನಗನ್ಸೋ ಮಟ್ಟ ಅದು ನಿರುದ್ಯೋಗದ ಬೈ ಪ್ರಾಡಕ್ಟ್. ನಿರುದ್ಯೋಗದ ಬೈ ಪ್ರಾಡಕ್ಟ್ ಯಾಕಂದರೆ ಯುವಕರಿಗೆ ಉದ್ಯೋಗ ಇಲ್ಲ. ಅದ್ರ ಸಂಬಂಧದಿಂದ ಎಷ್ಟೋ ಯುವಕರು ಕ್ವಿಕ್ ಮನಿ ಫಾರ್ಮಿಂದ ಆನ್ಲೈನ್ ಬೆಟ್ಟಿಂಗ್ ಒಳಗಡೆ ಸಿಕ್ಕಾಕೊಳ್ತಾ ಇದ್ದಾರೆ. 2022ರಿಂದ 18ಕ್ಕಿಂತ ಹೆಚ್ಚಿಗೆ ಯುವಕರು ಆತ್ಮಹತ್ಯೆಯನ್ನು ಮಾಡಿದ್ದಾರೆ. ಅದ್ರದ್ದು ಸಮಸ್ಯೆ ಏನಂದರೆ ಡಿಜಿಟಲ್ ಲೋನ್ ಟ್ರ್ಯಾಪ್. ಆ ಡಿಜಿಟಲ್ ಲೋನ್ ಟ್ರ್ಯಾಪ್ ನಾನು ನಿಮ್ಮ ಮುಂದೆ ಹೆಂಗಾಗ್ತಾ ಇದೆ ಅಂತ ನಾನು ನಿಮಗೆ ಹೇಳ್ತೀನಿ. ಮೊದಲನೇದು, ಇದು IPL ಸೀಸನಲ್ಲಿ ಯುವಕರ ಮಧ್ಯೆ ಒಂದು ಟೆಂಪ್ಟೇಷನ್ ಬರುತ್ತೆ. ಆ ಟೆಂಪ್ಟೇಷನ್ ಬಂದಾದಮೇಲೆ ಒಂದು ಸಣ್ಣ ಪುಟ್ಟ ಏನಾದರೂ ಅವ್ರು ಸ್ವಂತಿರುವಂಥ ಹಣವನ್ನು ಅವ್ರು ಹಾಕಿ ಬೆಟ್ಟಿಂಗಲ್ಲಿ ಅವರು ಪಾಲ್ಗೊಳ್ತಾರೆ. ಅದಾದಮೇಲೆ ಮೋಸ್ಟ್ 99.9 ಕೇಸಸಲ್ಲಿ ಇದರಲ್ಲಿ ಸಾಕಷ್ಟು ಯುವಕರು ಲಾಸಲ್ಲಿರ್ತಾರೆ. ಆ ಲಾಸಲ್ಲಿರುವಾಗ ಸ್ವಂತ ಹಣ ಹಾಕಿರ್ತಾರಲ್ಲ, ಅದು ವಾಪಸ್ ತಗೋಬೇಕಂತ ಇಚ್ಛೆ ಇರುತ್ತೆ. ಆ ಸಮಯದಲ್ಲಿ ಅವರು ಈ ಥರ ಅನ್ರೆಗ್ಯುಲೇಟೆಡ್ ಡಿಜಿಟಲ್ ಲೋನ್ಸ್, ಅಂದರೆ ತಾವು ಮೈಕ್ರೋ ಫೈನಾನ್ಸ್ ಬಗ್ಗೆ ಭಾಳಷ್ಟು ಕವರ್ ಮಾಡಿದಿರ 2-3 ತಿಂಗಳಿಂದ, ಈ ಥರ ಅನ್ರೆಗ್ಯುಲೇಟೆಡ್ ಡಿಜಿಟಲ್ ಲೋನ್ಸ್ ಹತ್ರ ಹೋಗಿ ಹೈ ಇಂಟ್ರೆಸ್ಟ್ ರೇಟಲ್ಲಿ ಲೋನ್ ತೊಗೊಂಡು ಅವರು ಮತ್ತೆ ಗೇಮಿಂಗ್ ಒಳಗಡೆ ಹಣವನ್ನು ಹಾಕ್ತಾರೆ. ಮತ್ತೆ ಈ ಸಂದರ್ಭದಲ್ಲಿ ಅವ್ರಿಗೆ ಸಕ್ಸಸ್ ಆಗೋದಿಲ್ಲ. ಅದಾದಮೇಲೆ ಮನೆ ಒಳಗಡೆ ಪ್ರೆಷರ್ ಇರುತ್ತೆ, ಹಾಗೂ ಈ ಲೋನ್ ಆ್ಯಪ್ ಮುಖಾಂತರ ಇವರು ಹರಾಸ್ಮೆಂಟ್ ಏಜೆನ್ಸಿಗೆ ಅವರು ಆಯ್ಕೆ ಮಾಡ್ತಾರೆ. ಈ ಹರಾಸ್ಮೆಂಟ್ ಏಜೆಂಟ್ಸ್ಗಳು ನಮ್ಮ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಕೊಟ್ಟಾದ್ಮೇಲೆ ಅವರ ಮಾನಸಿಕ ಆರೋಗ್ಯದ ಬಗ್ಗೆ ತಾವು ಯೋಚನೆ ಮಾಡಬೇಕು, ಏನಾಗುತ್ತೆ. ಅದಕ್ಕೇ 2022ರಿಂದ 18ಕ್ಕಿಂತ ಹೆಚ್ಚಾಗಿ ವಿದ್ಯಾರ್ಥಿಗಳು ಸ್ಯೂಸೈಡನ್ನು ಕಮಿಟ್ ಮಾಡಿದ್ದಾರೆ, ಆತ್ಮಹತ್ಯೆಯನ್ನು ಕಮಿಟ್ ಮಾಡಿದ್ದಾರೆ. ಈ ಆನ್ಲೈನ್ ಬೆಟ್ಟಿಂಗ್ ಗೇಮ್ ಒಳಗಡೆ ಇದ್ರ ಒಳಗಡೆ ಒಂದು ಟ್ರ್ಯಾಪ್ ಏನಿದೆ ಅಂತ ನಾನು ನಿಮಗೆ ಹೇಳ್ತೇನೆ. ಇವಾಗ ಒಂದು ಮೆಗಾ ಕಾಂಟೆಸ್ಟ್ ಒಳಗಡೆ ಟೋಟಲಿ 112 ಕಾಂಬಿನೇಷನ್ಸ್ ಇರುತ್ತೆ. ಈ 112 ಕಾಂಬಿನೇಷನ್ಸಲ್ಲಿ 2 ಕೋಟಿ ಪಾರ್ಟಿಸಿಪೆಂಟ್ಸ್ ಬರ್ತಾರೆ. ಅದು ನೀವು ಮ್ಯಾಥಮೆಟಿಕ್ಸ್ ಮಾಡಿದಾದ್ಮೇಲೆ 0.000 8 0 ಹಿಡ್ದು 5% ಚಾನ್ಸ್ ಇರೋದು ನಿಮಗೆ ಗೆಲ್ಲಕ್ಕೆ. 0.005 8%, 8 0 ಹಾಕಿಬಿಟ್ರೆ ಅದು ಆ್ಯಸ್ ಗುಡ್ ಝೀರೋನೇ ಇರೋದು. ಹಾಗೂ ಒಬ್ಬ ವ್ಯಕ್ತಿ ಈ ಥರ ಗೇಮಿಂಗ್ ಆ್ಯಪ್ಗಳಲ್ಲಿ, ಗ್ಯಾಂಬ್ಲಿಂಗ್ ಆ್ಯಪ್ಗಳಲ್ಲಿ 2 ಕೋಟಿ ಸತಿ ಆಟ ಆಡ್ದಾದ್ಮೇಲೆ ಒಂದು ಸತಿ ಅವ್ರು ಗೆಲ್ಬೋದು. ಪ್ರಾಬಬಿಲಿಟಿ ಅಷ್ಟಿದೆ ಇದರಲ್ಲಿ. ಹಾಗೂ ಪ್ರಾಫಿಟ್, ಚಾನ್ಸ್ ಆಫ್ ಪ್ರಾಫಿಟ್ 2 ಕೋಟಿ ಜನರದಲ್ಲಿ ಒಂದು ಕಾಂಟೆಸ್ಟಲ್ಲಿ ಇರೋದು ಲೆಸ್ ದೆನ್ 1%, 1%ಕ್ಕಿಂತ ಕಮ್ಮಿ. ಬ್ರೇಕ್ ಈವನ್ ಮಾಡೋಕ್ಕಂಥ ಪರಿಸ್ಥಿತಿ ಬಂದರೆ 4.5% ಅಷ್ಟೇ. ಹಾಗೂ ಲಾಸ್ ಆಗುವಂಥ ಸಂದರ್ಭ 95% ಇರೋದು. ಸೊ ದಯವಿಟ್ಟು ತಾವು ಯೋಚನೆ ಮಾಡಿ, ಈ ಥರ ಬೆಟ್ಟಿಂಗ್ ಆ್ಯಪ್ಗಳಲ್ಲೂ ತಾವು ಯಾವಾಗ ಪಾಳ್ಕೊತೀರಾ, ಇದರ ಒಳಗಡೆ ಯಾವಾಗ ತಾವು ಆಟ ಆಡ್ತೀರಾ, ನಿಮಗೆ ಲಾಸ್ ರೇಟ್ ಪರ್ಸೆಂಟೇಜ್ ಬರೋದು 95%. ಇವಾಗ ಈ ಪ್ಲ್ಯಾಟ್ಫಾರ್ಮ್ಸ್ ಮುಖಾಂತರ, ಅಂದರೆ ಹೆಚ್ಚಾಗಿ ಗ್ಯಾಂಬ್ಲಿಂಗ್ ಆ್ಯಪ್ಸು ಬರೀ ಫ್ಯಾಂಟಸಿ ಟೀಮ್ ಅಲ್ಲ, ಕೆಲವಷ್ಟು ಗ್ಯಾಂಬ್ಲಿಂಗ್ ಆ್ಯಪ್ಸಲ್ಲಿ ಅವರು ವಾಟ್ಸ್ಯಾಪ್, ಟೆಲಿಗ್ರಾಮ್ ಗ್ರೂಪ್ಸ್ ಮುಖಾಂತರ ಮಾಡಿ ಮಿನಿ ಬುಕ್ಕೀಸ್ ತೊಗೊಂಡು ಅವರು ಈ ಒಂದು ಗ್ಯಾಂಬ್ಲಿಂಗ್ ಮಾಡ್ತಾರೆ. ಆದರೆ ಹೊಸದಾಗಿ ಏನು ಸ್ಟಾರ್ಟ್ ಆಗಿದೆ ಇದ್ರ ಬಗ್ಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ, ಯಾಕಂದರೆ ತಾವು ಇದ್ರ ಬಗ್ಗೆ ನೀವು ಅವೇರ್ ಇರಬೇಕು. ಒಂದು ಮಿಮಿಕ್ ಗೇಮಿಂಗ್ ಅಂತ. ಮಿಮಿಕ್ ಗೇಮಿಂಗ್ ಅಂದರೆ ಅವರು ನಿಮ್ಮ ಮುಂದೆ ಒಂದು ಯಾವುದೋ ಆಟ ತೋರಿಸ್ತಾರೆ, ಆದರೆ ಅದ್ರ ಹಿಂದ್ಗಡೆ ಇರೋದು ಹೈ ಸ್ಟೇಕ್ ಬೆಟ್ಟಿಂಗ್. ಆ ಹೈ ಸ್ಟೇಕ್ ಬೆಟ್ಟಿಂಗಲ್ಲಿ ಎಷ್ಟೋ ಯುವಕರು ಅಡಿಕ್ಷನ್ ಆಗಿಬಿಟ್ಟು ಅದರಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಇವಾಗ ಈ ಆನ್ಲೈನ್ ಬೆಟ್ಟಿಂಗಲ್ಲಿ ಇದ್ರದ್ದು ಏರಿಕೆ ಯಾಕೆ ಆಗ್ತಾ ಇದೆ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಏರಿಕೆ ಆಗುವಂಥ ಕಾರಣ ಇರೋದು, ಎಷ್ಟೋ ಜನ ಫಿಲ್ಮ್ ಆ್ಯಕ್ಟರ್ ಅವರು ಇರ್ಬೋದು, ಕ್ರಿಕೆಟರ್ಸ್ ಅವರು ಇರ್ಬೋದು, ಹಾಗೂ ನಟ ನಟಿಯವರು ಇರ್ಬೋದು, ಅವರು ಈ ಒಂದು ಆನ್ಲೈನ್ ಗ್ಯಾಂಬ್ಲಿಂಗ್ ಆ್ಯಪ್ಸ್ಗಳಿಗೆ ಅವರು ಅಂಬಾಸಿಡರ್ಸ್ ಆಗಿ ಅಡ್ವರ್ಟೈಸ್ಮೆಂಟನ್ನು ಕೊಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಎಷ್ಟು ಅವರ ಅಭಿಮಾನಿಗಳು ಬಂದು ಈ ಗೇಮಿಂಗ್ ಆ್ಯಪಲ್ಲಿ ಆಡಕ್ಕೆ ಹೋಗ್ತಾರೆ. ದಯವಿಟ್ಟು ಯುವಕರೇ, ತಾವು ನೆನ್ಪಿಟ್ಟಿರಿ, ಈ ಥರ ನಟ ನಟಿಯವರು ಈ ಥರ ಅಡ್ವರ್ಟೈಸ್ಮೆಂಟ್ಸ್ ಕೊಟ್ಟಾದುವಾಗ 2ರಿಂದ 3 ಕೋಟಿ ರೂಪಾಯಿ ಅವರಿಗೆ ಏನೋ ಸಿಗ್ಬೋದು. ಆದರೆ ತಾವು ತಮ್ಮ ಸ್ವಂತ ಹಣ ರೊಕ್ಕವನ್ನು ಹಾಕಿ, 2 ಲಕ್ಷ 3 ಲಕ್ಷವನ್ನು ರೊಕ್ಕವನ್ನು ಹಾಕಿ ನೀವು ಕಳೀತಾ ಇದ್ದೀರಾ. ಸೊ ದಯವಿಟ್ಟು ಇದು ತಾವು ಗಮನಕ್ಕೆ ಇಟ್ಕೊಳ್ಳಿ. ಹಾಗೂ ನಾ ಎಲ್ಲ ನಟ ನಟಿಯವರಿಗೆ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಈ ಥರ ಆ್ಯಪ್ಸ್ ಒಳಗಡೆ ತಾವು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇರುವಾಗ ನಮ್ಮ ಯುವಕರ ಬಗ್ಗೆ ತಾವು ಗಮನಕ್ಕೆ ಇಟ್ಕೊಳ್ಳಿ. ಯಾಕಂದರೆ ಎಷ್ಟು ಲಕ್ಷಾಂತರ ಯುವಕರು ನಿಮ್ಮ ಅಭಿಮಾನಿ ಇದ್ದು ಈ ಒಂದು ಆ್ಯಪ್ಗಳ ಒಳಗೆ ಬೆಟ್ಟಿಂಗ್ ಮಾಡ್ತಾ ಇರ್ತಾರೆ.